ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ಇಂದಿನ ನವೆಂಬರ್ 22ರ ದಿನದ ಪ್ರಮುಖ ಮಾರುಕಟ್ಟೆಯ ದರಗಳ ಸಂಪೂರ್ಣ ವೀಕ್ಷಣೆಗೆ ನಿಮಗೆ ವಿಶ್ಲೇಷಣೆಗೆ ಸ್ವಾಗತ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಹಾಗೆಯೇ ಈ ಮಾಹಿತಿಯು GST, wastage ಹಾಗೆಯೇ ಇತರೆ ಚಾರ್ಜ್ ಹೊರತುಪಡಿಸಿದಂತಹ ಮಾಹಿತಿಯಾಗಿರುತ್ತೆ. ಇನ್ನು ಭಾರತದಲ್ಲಿ ಚಿನ್ನವು ಕೇವಲ ಆಭರಣ ಅಲ್ಲ ಅಂತ ನಾವು ಮೊದಲೇ ಹೇಳಿದ್ದೀವಿ. ಅದು ಸಂಕಷ್ಟದ ಸಮಯದಲ್ಲಿ ಒಂದು ಭದ್ರ ಬಂಡವಾಳ ಹೂಡಿಕೆಯೂ ಸಹ. ಪ್ರತಿಯೊಬ್ಬ ಭಾರತೀಯರ ಉಳಿತಾಯ ಮತ್ತು ಸಂಸ್ಕೃತಿಯಲ್ಲಿ ಇದರ ಪಾತ್ರ ದೊಡ್ಡದಿದೆ. ಹಾಗಾದ್ರೆ ಇಂದಿನ ದರಗಳು ಹೇಗಿವೆ ಅನ್ನೋದನ್ನ ನೋಡೋಣ. ಆಕ್ಚುಲಿ ಹೂಡಿಕೆದಾರರಿಗೆ ಒಂದು ರೀತಿ ಸಂತೋಷ ಕೊಟ್ರೆ, ಖರೀದಿದಾರರಿಗೆ, ಆಭರಣ ಖರೀದಿದಾರರಿಗೆ ಒಂದ್ ಸ್ವಲ್ಪ ದುಃಖ ಆಗ್ಬೋದು ಇವತ್ತಿನ ಚಿನ್ನ ಹಾಗೆ ಬೆಳ್ಳಿ ದರಗಳು. ಯಾಕಂತ ನಾನು ಹೇಳ್ತಿದ್ದೀನಿ ನೋಡಿ. ಕರ್ನಾಟಕದ ಮಾರುಕಟ್ಟೆಯ ಇಂದಿನ ಚಿನ್ನ ದರ ಹೀಗಿದೆ. 24 ಕ್ಯಾರೆಟ್ ಚಿನ್ನ 1 ಗ್ರಾಂ ಇಂದಿನ ದರ 12,584 ರೂಪಾಯಿ. ನಿನ್ನೆಯ ದರ 12,448 ರೂಪಾಯಿ ಇತ್ತು. ಬದಲಾವಣೆ 486 ರೂಪಾಯಿ ಏರಿಕೆ ಕಂಡಿರೋದು. ಹಾಗೆಯೇ 22 ಕ್ಯಾರೆಟ್ ಚಿನ್ನ 1 ಗ್ರಾಂ ದರ 11,535 ರೂಪಾಯಿ ಇವತ್ತು. ನಿನ್ನೆಯ ದರ 11,410 ರೂಪಾಯಿ ಇತ್ತು. ಬದಲಾವಣೆ 170 ರೂಪಾಯಿ ಏರಿಕೆ ಕಂಡಿರೋದು ಇವತ್ತು. 19 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ದು ಇಂದಿನ ದರ 9,438 ರೂಪಾಯಿ. ನಿನ್ನೆಯ ದರ 9,336 ರೂಪಾಯಿ ಇತ್ತು. ಬದಲಾವಣೆ 139 ರೂಪಾಯಿ ಏರಿಕೆ ಕಂಡಿರೋದು 19 ಕ್ಯಾರೆಟ್ಗೆನೆ. ಇನ್ನು ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ಬೆಳ್ಳಿ ದರ 1 ಕೆಜಿ 1,64,000 ರೂಪಾಯಿ ಇವತ್ತಿನ ಒಂದು ಬೆಳ್ಳಿ ದರ. ನಿನ್ನೆಯ ದರ 1,61,000 ರೂಪಾಯಿ ಇತ್ತು. ಅಂದರೆ ಬೆಳ್ಳಿಗೆ 1 ಗ್ರಾಮ್ಗೆ ಇವತ್ತಿನ ದರ 164 ರೂಪಾಯಿ. 1 ಕೆಜಿಗೆ 3,000 ರೂಪಾಯಿ ಏರಿಕೆ ಕಂಡಿರೋದು ನಿನ್ನೆಗಿಂತ. ಮೊನ್ನೆ 165 ರೂಪಾಯಿ ಇತ್ತು 1 ಗ್ರಾಮ್ಗೆ. ಮಾರುಕಟ್ಟೆ ಟ್ರೆಂಡನ್ನು ಗಮನಿಸಿದರೆ ನಿನ್ನೆಗಿಂತ ಇಂದು ತುಸು ಏರಿಕೆ ಚಿನ್ನ ದರದಲ್ಲಿ, ಬೆಳ್ಳಿ ದರದಲ್ಲಿ ಕಂಡುಬಂದಿದೆ. ಆದರೆ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಸ್ಥಿರತೆಯನ್ನ ಕಾಯ್ದುಕೊಂಡಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ದರಗಳು ಸಹ ಸ್ಥಿರವಾಗಿವೆ. ಪೆಟ್ರೋಲ್ ದರ 1 ಲೀಟರ್ ಬೆಂಗಳೂರು ಕರ್ನಾಟಕದಲ್ಲಿ 102 ರೂಪಾಯಿ 92 ಪೈಸೆ. ಡೀಸೆಲ್ ದರ 90 ರೂಪಾಯಿ 99 ಪೈಸೆ ಡೀಸೆಲ್ ದರವಾಗಿದೆ. ಸೊ ಇಂದು ಚಿನ್ನ ಮತ್ತು ಬೆಳ್ಳಿ ದರಗಳು ಸ್ವಲ್ಪ ಏರಿಕೆ ಕಂಡಿದ್ರೆ ಇಂಧನ ದರಗಳು ಸ್ಥಿರವಾಗಿವೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಸಹ ಸ್ಥಿರತೆಯನ್ನ ಕಾಯ್ದುಕೊಂಡಿದೆ. ಪ್ರತಿದಿನದ ಅಪ್ಡೇಟ್ಸ್ಗಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ Kannada advisor ಅನ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.